ಈ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಯಾರು ರೈತ ಕುಟುಂಬದಿಂದ ಬಂದಿದ್ದಾರೆ, ಯಾರು ರೈತರಿದ್ದಾರೆ, ಯಾರು ನಿಜವಾಗ್ಲೂ ಯಾರು ಹಾಲಾಕ್ತಾರೆ ಅಂಥವ್ರು ಆಯ್ಕೆಯಾಗಿ ಹೋಗ್ಬೇಕಾಗಿತ್ತು. ನಮ್ಮ ತಾಲೂಕಿನ ಪರಿಸ್ಥಿತಿನೇ ಸ್ವಲ್ಪ ವಿಭಿನ್ನವಾಗಿದೆ. ಮಾರ್ಕಂಡೇಗೌಡರು ಈ ಒಂದು ಕ್ಷೇತ್ರಕ್ಕೆ ಪ್ರಬಲವಾದ ಆಕಾಂಕ್ಷಿಯಾಗಿದ್ದರು. ಅವ್ರನ್ನ ಆಯ್ಕೆ ಆಗೋದಕ್ಕೆ ಇಲ್ಲಿನ ಶಾಸಕರು ಬಿಡಲಿಲ್ಲ. ಅದು ತಮ್ಮೆಲ್ಲ ಗಮನಕ್ಕಿರಲಿ. ಪ್ರತಿ ವರ್ಷವೂ ಸಹ ಒಂದು 30-35 ವರ್ಷದಿಂದ ಜಯಸಿಂಹ ಕೃಷ್ಣಪ್ಪನವರು ಸತತವಾಗಿ ಇಲ್ಲಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಹುನ್ಕುಂದ ವೆಂಕಟೇಶ್ ಅವರು ಕೂಡ ಅವ್ರ ಮೇಲೆ ಒಂದ್ಸರಿ ಸ್ಪರ್ಧೆ ಮಾಡಿದರು. 30 ಓಟಲ್ಲಿ ಅವತ್ತು ಸೋತಿದ್ದಾರೆ ಅವರು. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಒಮ್ಮತವಾಗಿ ಒಗ್ಗಟ್ಟಾಗಿ ಈ ಚುನಾವಣೆ ಎದುರಿಸಬೇಕು ಅಂತ ನಿರ್ಧಾರ ಮಾಡಿ ವೆಂಕಟೇಶ್ ಅವ್ರನ್ನ ನಾವು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದೀವಿ. ಇಲ್ಲಿ ರೈತರು ಅಂತ ಯಾರು ಹೋಗ್ಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಅವಕಾಶ ಇವತ್ತು ಕುಂಠಿತವಾಗಿದೆ. ಇಲ್ಲಿ ನಮಗೆ ಗೊತ್ತಿರೋ ಥರ ಇಲ್ಲಿನ ಶಾಸಕರೇ ಅಭ್ಯರ್ಥಿ ಆಗ್ತಾರೆ ಅಂತ ಒಂದು ಮಾತಿದೆ. ಅವರ ಒಂದು ಡೆಲಿಗೇಟ್ ಈಗಾಗಲೇ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯದಲ್ಲಿ ಏನು ತೀರ್ಪು ಬರುತ್ತೋ ನಾವು ಅದಕ್ಕೆ ತಲೆ ಬಾಗ್ತೀವಿ. ಶಾಸಕರೇ ಕ್ಯಾಂಡಿಡೇಟ್ ಆದರೂ ಕೂಡ ನಾವು ನಮ್ಮ ಅಭ್ಯರ್ಥಿ ಪ್ರಬಲವಾಗಿ ಪೋಟಿ ಕೊಡ್ತಾರೆ. ಮತದಾರರು ಯಾರನ್ನ ಆಯ್ಕೆ ಮಾಡಬೇಕು ಅಂತ ಅವ್ರಿಗೆ ಗೊತ್ತು. ವೆಂಕಟೇಶ್ ಅವ್ರನ್ನ ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡ್ತಾರೆ. ನಮ್ಮ ಕಾರ್ಯಕರ್ತರಾಗಲಿ ನಮ್ಮ ಮುಖಂಡರಾಗಲಿ ಯಾರೂ ಯಾರಿಗೂ ಎದುರೋ ನೆಸಿಟಿ ಇಲ್ಲ, ಯಾವುದಕ್ಕೂ ಭಯ ಪಡೋ ನೆಸಿಟಿ ಇಲ್ಲ. ನಾವು ಕೂಡ ಹಿಂದೆ ಕೂಡ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆಗೆ ಬಂದಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇತ್ತು, ಕಾಂಗ್ರೆಸ್ ಶಾಸಕರು ಇದ್ದರೂ ಸಹ ನಾವು 17 ಸೀಟ್ ಅವತ್ತು ಗೆದ್ದಿದ್ದೀವಿ. ನಾವು APMC ಚುನಾವಣೆ ಬಂದಾಗಲೂ ಕೂಡ ನಾವು ಗೆದ್ದಿದ್ದೀವಿ. ಇವತ್ತು ಕೂಡ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ. ಹುನ್ಕುಂದ ವೆಂಕಟೇಶ್ ಅವರು ಕೂಡ ಸಕ್ರಿಯವಾಗಿ ರಾಜಕೀಯದಲ್ಲಿ ಇರೋದ್ರಿಂದ ಅವರು ಕೂಡ PLD bank ಅಧ್ಯಕ್ಷರಾಗಿದ್ದರು. ಈಗ ನಿಮ್ಮ ಸೇವೆ ಮಾಡೋಕ್ಕೆ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಶಾಸಕರ ಮೇಲೆ ನಾವು ಹೆಂಗಪ್ಪ ಫೈಟ್ ಮಾಡೋದು ಅಂತ ಯಾರಿಗೂ ಭಯ ಪಡೋ ನೆಸಿಟಿ ಇಲ್ಲ. ಇದು ಧರ್ಮ ಮತ್ತು ಅಧರ್ಮದ ನಡುವೆ ನಡೆಯುವಂಥ ಚುನಾವಣೆ. ಈ ಚುನಾವಣೆಯಲ್ಲಿ ವೆಂಕಟೇಶ್ ಅವ್ರಿಗೆ ನಾನು ಪಕ್ಷದ ವತಿಯಿಂದ, ನಮ್ಮ NDA ಮುಖಂಡರ ವತಿಯಿಂದ ಅವ್ರಿಗೆ ಎಲ್ಲ ಥರ ಬೆಂಬಲವನ್ನು ಸೂಚಿಸುತ್ತಾ ಅವರು ಜಯಶೀಲರಾಗಿ ಅಂತ ಇವತ್ತು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ.